ನಮಸ್ತೆ ಆರಾಮಹೇವ್ ವಿಶೇಷವಾಗಿ ಅಪ್ಪ ಇದು ನನ್ನ ಗುರುಮಠ ನಮಗೆ ಇವತ್ತು ವಿದ್ಯೆ ಇನ್ನೊಂದು ಹನ್ನೊಂದು ಕೊಟ್ಟಂತಹ ಮಠ ಈ ಮಠದಲ್ಲಿ ಏನಂತ ಹೇಳಿದ್ರೆ ಆರಿಂದ ಸೆಕೆಂಡ್ ಪಿ ವರ್ಗು ಯಾವುದೇ ಮಕ್ಕಳಾಗಿರ್ಲಿ ಏನಪ್ಪಾ ಒಂದು ವಿದ್ಯೆ ಒಂದು ವಸತಿ ಒಂದು ವಾಸ್ತವ್ಯ ಯಾವ ಒಂದು ಮಠದಲ್ಲೂ ಸಹ ಸಿದ್ಧಿರ್ತಕ್ಕಂತ ಒಂದು ವಾಸ್ತವ್ಯವನ್ನ ಇವತ್ತು ನಾನೂರು ಜನ ಮಕ್ಳು ಇದೀ ಮಠದಲ್ಲಿ ಹೋಗ್ತಾ ಇದ್ದಾರೆ ಯಾರಿಂದ ಬುದ್ಧೇವರಿಂದ ಇವತ್ತು ಈ ಮಠದಲ್ಲಿ ಇರತಕ್ಕಂತಹ ಒಂದು ವಾಸ್ತವ ಏನಂತ ಹೇಳಿದ್ರೆ ಏನಪ್ಪ ಕೈಯಲ್ಲಿ ಕಾಸಿರ್ಲಿ ಇರ್ಲಿ ಇಲ್ಲದೆ ಹೋಗಲಿ ಫ್ರೀಯಾಗಿ ಇಲ್ಲಿ ಹೋಗ್ಬೋದಲ್ಲ ಕುಣಗಲ್ ತಾಲೂಕಲ್ಲಿ ಉತ್ತರದುರ್ಗ ತಾಲೂಕಲ್ಲಿ ಏನಪ್ಪಾ ಉತ್ತರದುರ್ಗ ಹೋಬಳಿ ಆ ಬೆಟ್ಟಳ್ಳಿ ಮಠ ಏನಪ್ಪ ಬೆಟ್ಟಿ ಮಠ ನೋಡು ಫ್ರೀಯಾಗಿ ಎಜುಕೇಶನ್ ವಸತಿ ಆಮೇಲೆ ಇನ್ನೊಂದು ಕೇಳ್ಪಟ್ಟೆ ಇಲ್ಲಿ ಇನ್ನೊಂದ್ ಏನಂತ ಹೇಳಿದ್ರೆ ವಿದ್ಯೆಗಿನ್ನ ಮೀರಿ ಏನಂತ ಹೇಳಿದ್ರೆ ಆಗಮ ವೇದ ಇದಕ್ಕೆಲ್ಲೂ ಮುಕ್ತವಾದಂತಹ ಒಂದು ಕ್ಷೇತ್ರ ಅಂತ ಹೇಳಿದ್ರೆ ಬೆಟಲಿ ಮಠ ಬರ್ತಾ ಇರ್ತಿರಲ್ಲ ಇಲ್ಲಿ ನಾವು ಪಾಸಿಟಿವ್ ವೈಬ್ ಹೆಂಗಿರುತ್ತೆ ಬುದ್ಧಿಯವ್ರ ಈಗ ಮಕ್ಕಳುಗಳ ಬಗ್ಗೆ ನೀವು ಹೇಳಿದ್ರೆ ಪಾಪ ಏನು ಆರನೇ ತರಗತಿಯಿಂದ ಸೆಕೆಂಡ್ ಫ್ರೀ ಆಗಿ ಎಜುಕೇಶನ್ ಈಗ ನೀವು ಯಾವಾಗಲೂ ಮಟ್ಟಿಗೆ ಟೈಮ್ ಇಲ್ಲಿ ಬಂದು ಆ ಏನ್ ಉರಿ ಗದ್ದಿಗೆಶ್ವರ ಗಟ್ಟಿಗೆ ಅವರಿಗೆ ಪೂಜೆ ಸಲ್ಲಿಸ್ಕೊಟ್ಟು ಹೋಗ್ತಾ ಇರ್ತೀರಾ ಇಲ್ಲಿ ಪಾಸಿಟಿವ್ ಲೈಬ್ ಹೆಂಗಿದೆ ನೀ ಜನಗಳು ಏನ್ ಹೇಳ್ತೀರಾ ಅವತ್ತು ಬಾವಾಜಿ ಹೆಂಗೋ ಇದ್ರು ಇವತ್ತು ಬಾವಾದಿ ಹೆಂಗಿದಾರೆ ತುಂಬಾ ಚೆನ್ನಾಗಿದ್ದಾರೆ ಎಲ್ಲಿಂದ ಇಲ್ಲಿಂದ ಹ್ಮ್ ಮಠದಿಂದ ಕಾ ಮಠದಿಂದ ಉರಿಗದೇ ಇರೋದಿಲ್ಲ ಉರಿ ಗಡ್ಡೆಗೆ ಏನಪ್ಪಾ ಉರಿ ಈ ಊರಿಗಡ್ಡೆಗೆ ಮಠದಿಂದ ಇವತ್ತು ನಾಗಾಜಿ ಹೆಂಗಿದಾರಪ್ಪ ಇವತ್ತು ಇಷ್ಟ ಅರ್ಥ ಮಾಡ್ಕೊ ಈ ಕ್ಷೇತ್ರದಲ್ಲಿ ಮಕ್ಕಳುಗಳನ್ನ ತಂದ್ಬಿಡೋದ್ರೊಳಗಡೆ ಇನ್ನೊಂದೇನು ಹೇಳ್ತೇನೆ ಅಂತ ಹೇಳಿದ್ರೆ ಉಚಿತವಾದಂತಹ ಸಂಸ್ಕಾರ ಸಿಗುತ್ತೆ ಸಂಸ್ಕಾರ ಜೊತೆ ಒಳಗಡೆ ವೇದ ವಿಜ್ಞಾನ ಇನ್ನೊಂದು ಅನ್ನೊಂದು ಎಲ್ಲವೂ ಸಿಗುತ್ತೆ ಬೇಕಾದ್ರೆ ಬಿಡ್ಬೋದು ಮಗ ಬೇಡ ಅಂದ್ರೆ ಬೇಡ ಬಿಡು ಈಗ ನೀವು ಸಾಕಷ್ಟು ದೇವಸ್ಥಾನಗಳು ಮಠಗಳು ಹೋಗ್ತಾ ಇದ್ದ್ರು ಆಮೇಲೆ ಎಸ್ಪೆಷಲಿ ತುಂಬಾ ನಾನು ಕೇಳ್ಪಟ್ಟೆ ಸಿದ್ಧಾರೂಡರ ಆಶ್ರಮಕ್ಕೆ ಹೋಗ್ತಾ ಇದ್ದ್ರು ಈಗ ಎಲ್ಲಿ ಇರುತ್ತೆ ಬಿಡಿ ಅವರ ಎಲ್ಲಾ ಅಪ್ಪ ಇಲ್ಲಿ ನಾವು ಸಿದ್ಧಾರೂಡ್ರನ್ನು ನಾನು ಉಬ್ಳಿಲ್ಲಿ ಒಂದಕಡೆ ಸಿದ್ಧಾರೂಡ್ರನ್ನು ನಾನು ಉಬ್ಳಿ ಮಠದಲ್ಲಿ ನೋಡಿದೆ ಇನ್ನೊಂದು ಸಿದ್ಧಾರೂಡ್ರನ್ನು ನೋಡಿದ್ದಿಲ್ಲ ಅಂತ ಹೇಳಿದ್ರೆ ನರದಾಡ ಸಿದ್ಧಾರೂಡ್ರು ಅಂತ ಹೇಳಿ ಚನ್ನವೀರ ಶಿವಾಚಾರ್ರರ ಸ್ವಾಮಿಗಳು ಎಲ್ಲಿ ಮಠ ಹ್ಮ್ ಮಠ ಐತೆ ಓಕೆ ಅಲ್ಲಿ ಮಠ ಮಂಗಳೂರು ಸಿದ್ಧರ ಮಠ ಇದೆ ಎಲ್ಲಿದೆ ಆ ಸಿದ್ಧಾರೂಢನೆ ನಮ್ಮ ಚಿನ್ನ ಶಿವಾಚಾರ ಸ್ವಾಮಿಗಳು ಈಗ ಸಾಕಷ್ಟು ಈಗ ನೀವೆಲ್ಲ ಪಾಪ ನಿಮ್ ಟೈಮ್ ಸುದ ತುಂಬಾ ಕಮ್ಮಿ ಇದೆ ಈಗೆಲ್ಲ ಪಾಪ ಹೊರಗಡೆ ಹೋಗ್ತಾ ಇದೀರ ನೀವು ಈಗ ಮಾರ್ಗ ಮಧ್ಯೆ ಸಿಗುವಂತಹ ದೇವಸ್ಥಾನಗಳಿಗೆ ಮಠಗಳಿಗೆ ನೀವು ಹೋಗ್ತಾ ಇರ್ತೀರಾ ನೀನ್ ಯಾವ ದೇವಸ್ಥಾನ ಆದ್ರೆ ಸರಿ ಕೈ ಮುಕ್ಕೊಂಡು ಹೋಗೋದು ಜವಾಬ್ದಾರಿ ನಮ್ದು ಈಗ ನೀವು ಕುಣಿಗಲ್ ತಾಲೂಕಿನಲ್ಲಿ ಸಾಕಷ್ಟು ಒಂದು ಹದಿನೈದು ದಿನಕ್ಕೆ ಒಂದ್ ತಿಂಗಳಿಗೊಮ್ಮೆ ಬರ್ತೀರಾ ಈ ಮಠಕ್ಕೆ ಗುರುಗಳು ಇರ್ಲಿ ಇರ್ಲಿ ಗದ್ದಿಗೆ ಗದ್ದಿ ಅಪ್ಪನ ಪೂಜೆ ಟೈಮಲ್ಲಿ ಬರ್ತೀರಾ ಅಂತ ಗೊತ್ತಿರಲ್ಲ ಇವತ್ತನ್ಎಕ್ಸ್ಪೆಕ್ಟೆಡ್ ಆಗಿ ಸಿಕ್ಕಿದೀರಾ ಈಗಿರ್ಬೇಕಾದ್ರೆ ಕುಣಿಗಲ್ ಇಲ್ಲಿ ಯಾಕೆ ಅನ್ಎಕ್ಸ್ಪೆಕ್ಟೆಡ್ ನಾನ್ ಸಿಕ್ತೇ ಅಂತ ಹೇಳಿದ್ರೆ ಅಪ್ಪ ಇಲ್ಲಿ ಗೊತ್ತಾ ಎಷ್ಟೋ ಮಕ್ಕಳುಗಳಿಗೆ ಕ್ರಿಯಲ್ ಕಾಸಿಲ್ಲ ಆಸೆ ಇದೆ ಈ ಇಂತ ಇಂಥ ಸೇವೆ ಯಾರು ಮಾಡಲ್ಲಂಬ ಎಲ್ಲರೂ ಅವ್ರವರು ಮಠ ಬಡ್ಸ್ಕೋಬೇಕು ಇನ್ನೊಂದು ಹನ್ನೊಂದು ಇಂದು ನೋಡ್ತಾರೆ ಆದ್ರೆ ಈ ಮರದಲ್ಲಿ ಮಕ್ಳಿಗೋಸ್ಕರವಾಗಿ ವಿದ್ಯಾರ್ಥಿಗಳಿಗೋಸ್ಕರವಾಗಿ ಅವನ್ ಏನ್ ಓದ್ತಿ ಓದ್ಲಿ ನೋಡೋಣ ನಿನ್ ಕೇಳ್ ಇದ್ರೆ ಹೋದ ಈಗ ಮಠದಲ್ಲಿ ಗದ್ದಿಯಪ್ಪನ್ಗೆ ಮಕ್ಕಳು ಪೂಜೆ ಮಾಡ್ತಾರೆ ಅಂತ ಇಲ್ಲಿ ಗೊತ್ತಾ ಅದು ಹೇಳಿದೀನಿ ಕೇಳೋ ಈ ಮಠದಲ್ಲಿ ನಮ್ಮ ಬುದ್ಧಿಯವರು ನಮ್ಮ ಚಂದ್ರಶೇಖರ್ ಶಿವಾಚಾರ್ಯ ಬುದ್ಧಿಯವರು ಆ ಒಂದಿಬ್ರು ಮೂರು ಜನ ಪೂಜೆ ಮಾಡ್ಲಿಕ್ಕೆ ಅಂತ ಇಟ್ಟಿದಾರೆ ಆದ್ರೆ ಈ ಮಠದಲ್ಲಿ ಒಂದು ವಿಶೇಷ ಏನಂತ ಹೇಳಿದ್ರೆ ಯಾರು ಹೆಂಗೇ ಬರ್ಲಿ ಏನೇ ಬರ್ಲಿ ಸಣ್ಣ ಮಕ್ಕಳ ಕೈಲೇ ಗದಿಯಪ್ಪ ಪೂಜೆ ತಗೊಳೋದು ಅದನ್ನ ತುಂಬಾ ಕೇಳ್ಪಟ್ಟೆ ಬುದ್ಧಿಯವರೇ ಮಕ್ಕಳು ದೇವ ಸಮಾನ ಅವರ ಮಕ್ಕಳ ಮೇಲೆ ಇರೋದಕ್ಕೆ ನಿಮ್ಮ ಅಪ್ಪ ಅರ್ಥ ಮಾಡ್ಕೋ ನೀ ಬರ್ತೀ ಅನ್ಕೋ ನೀ ನಾಳೆ ಬಂದು ಇಲ್ಲಿ ಮಟ್ಟಲ್ಲಿ ಹುಡ್ಕೋ ಒಂದ್ ಮೂರ್ ದಿವಸ ಇಲ್ಲೇ ಹುಡ್ಕೊ ಹ್ಮ್ ನೀನ್ ಕೆಲ ಪೂಜೆ ಮಾಡಕ್ ಆಗಲ್ಲ ನೋ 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 ನೋನು ಸಣ್ಣ ಮಕ್ಳೇ ಪೂಜೆ ಮಾಡ್ತಾರ ಇಲ್ಲಿ ಏನಪ್ಪಾ ಆಗ್ಬೋದಲ್ವಾ ಏನ್ ಗೊತ್ತಾ ಯಾರೇ ಬಡ ಮಕ್ಳಿರ್ಲಿ ಇರ್ಲಿ ಎಲ್ಲೇ ಇರ್ಲಿ ಎಂತ ಮಕ್ಳೇ ಆಗಿರ್ಲಿಪ್ಪ ಯಾವ ಕ್ಷೇತ್ರ ಆಗಿರ್ಲಿ ಯಾವ ರವನ ಆಗಿರ್ಲಿ ಈ ಒಂದು ಕ್ಷೇತ್ರದೊಳಗಡೆ ಅಕಸ್ಮಾತ್ ನನ್ನ ತಂದ ನಿಮ್ಮ ಮಕ್ಕಳನ್ನ ಬಿಟ್ಟಿದ್ದಾರೆ ಆರನೇ ಕ್ಲಾಸ್ ಇಂದ ಹಿಡಿದು ಸೆಕೆಂಡ್ ಪಿ ವರ್ಗು ನಾನು ಅಪ್ಪ ಒಂದು ವಿಚಾರ ಹೇಳಿದ್ರೆ ವೇದ ವಿಜ್ಞಾನ ಇದ್ ಬಿಟ್ಬಿಡು ಆದ್ರೆ ವಿದ್ಯಾಭ್ಯಾಸ ಅನ್ನೋ ವಿಚಾರದೊಳಗಡೆ ಕೊಲಿಯು ಜ್ಞಾನ ಇದ್ರೆ ನಿನಗೆ ಏನಪ್ಪ ನಾವ್ ಹೇಳ್ಕೊಡ್ತೀವಿ ಈ ಮಠದಲ್ಲಿ ಈ ಅಂತ ಮಕ್ಕಳನ್ನು ಬರ್ಲಿ ಇಡೀ ಇಡೀ ಕುಣುಗಲ್ ತಾಲೂಕು ಒಳಗಡೆ ಈ ಉತ್ತರದುರ್ಗ ಹೋಬಳಿ ಒಳಗಡೆ ಏನಪ್ಪಾ ವಿದ್ಯಾಭ್ಯಾಸಕ್ಕೋಸ್ಕರವಾಗಿ ಒಂದೇ ಒಂದು ಮಠ ಅಂತ ಹೇಳಿದ್ರೆ ಯಾವ ಮಠ ಅದು ಬೆಟ್ಟ ಬೆಟ್ಟಳ್ಳಿ ದುರ್ಗ ಉರಿ ಗದ್ದಿಗೆ ಶಿವರ ಗದ್ದಿಗೆ ಏನ್ಮಗನೆ ಒಳ್ಳೇದಾಗ್ಲಿ ಅರಹ್ ಅದೇ